ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾವು ಈ ಸಂಡೇ ಎಲ್ಲಿಗೆ ಹೋಗ್ತಿದ್ದೀವಿ ಅಂತಂದರೆ ಜಗಳೂರು ತಾಲೂಕಿನಲ್ಲಿರುವಂಥ ಗೊಣಚಿಕಲ್ ಗುಡ್ಡ. ನಿಮಗೂ ಗೊತ್ತಿರ್ಬೇಕು ಅನಿಸುತ್ತೆ, ಗೊಣಚಿಕಲ್ ರಂಗಸ್ವಾಮಿ ದೇವಸ್ಥಾನದಲ್ಲಿ. ದುರ್ಗದಿಂದ ನಮ್ಮ ಫ್ರೆಂಡ್ಸ್ ಬಂದರು. ಈಗ ಅವ್ರನ್ನ ಪಿಕಪ್ ಮಾಡಿಕೊಂಡು ನೋಡಿ, ಇವರೇ ನೋಡಿ, ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸ್ನೇಹಿತರೆ. ನೋಡಿ ಯಾವ ಥರ ಇದೆ ನಮ್ಮ ಊರ ಸೈಡೆಲ್ಲ. ಯಾರೋ ಹೇಳ್ತಿದ್ರು ನಿಮ್ಮ ಸೈಡೆಲ್ಲ ಬರದ ನಾಡು ಅಂತಂದೇಳಿ, ನೋಡಿ ಯಾವ ಥರ ಇದೆ ಅಂತ.
ಇಲ್ಲಿ ನೋಡಿ ಮುಂದಕ್ಕೆ.
ದೇವಸ್ಥಾನ ಸುತ್ತಮುತ್ತ ಹೊರಗಡೆ ಯಾವ ಥರ ಕಾಣಿಸ್ತಿದೆ ನೋಡಿ. ಅದ್ಭುತವಾದ ಸ್ಥಳ, ತುಂಬ ಫಾಗ್ ಟೈಪ್ ತುಂಬ್ಕೊಂಡ್ಬಿಟ್ಟಿದೆ. ಈ ದೇವಸ್ಥಾನಕ್ಕೆ ಬಂದಂತಹ ಭಕ್ತಾದಿಗಳು ನೋಡಿ, ಮಕ್ಕಳು ಎಲ್ಲ ಸೇರಿದಂತೆ ಯಾವ ಥರ ಆಡ್ತಾ ಗೇಮ್ ಆಡ್ತಾ ಇದ್ದಾರೆ ನೋಡಿ. ಆಮೇಲೆ ಪೂಜೆ ಮಾಡ್ತಾ ಇದ್ದಾರೆ ವೆಹಿಕಲ್ಸ್ಗೆಲ್ಲ. ಮತ್ತೆ ಹೊರಟ್ವಿ ನೋಡ್ಕೊಂಡು.
ಆಟೋದ ಬರ್ಲಿ.
ಯಾರು?
ನೀನು ಯಾಕೆ?
ನೀನೇ.
ಅದೇ ಮುದ್ದಾಪುರ ತಕ್ಕ ಆಟೋದ ಬಾ, ಮುದ್ದಾಪುರ ತಕ್ಕ ಆಟೋದ ಬಾ. ಅಲ್ಲಿ ಹತ್ತಿ ಮೂವರು ಹಾಕಿ ಫುಲ್.
ಗಿರಿ ನಿನಗೊಬ್ಬ ಗಜಮ ಗಿರಿ ಒಬ್ಬ.
ಫೈನಲ್ ನಮ್ಮೂರಿಗೆ ಹೊರಟ್ವಿ ನಾವು. ಹೀಗಿದೆ ನೋಡಿ. ಇವತ್ತಿಂದು ವಿಡಿಯೋ ಇಷ್ಟ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ಹೀಗೆ ನಮ್ಮ ಚಾನಲ್ ಸಪೋರ್ಟ್ ಮಾಡ್ತಾಯಿರಿ. Bye friends.